Hi friends, welcome back to my channel Happy Gardening. ಇವತ್ತು ನೋಡಿ ಕುಂಬಳಕಾಯಿ ಹಾಕಿದ್ದಾರೆ. ಇದು ಎಲ್ಲಿದು ಗಾರ್ಡನ್ ಅಂದರೆ ನಮ್ಮದು ತಂದೆಯವ್ರದ್ದು ಕೈ ತೋಟ, ಅದ್ರದ್ದು ನಾನು ವಿಡಿಯೋ ಹಾಕ್ತಾಯಿದ್ದೀನಿ. ಇದು ಕುಂಬಳಕಾಯಿ ಹಾಕಿದ್ದಾರೆ, ತುಂಬ ಚೆನ್ನಾಗಿ ಬಂದಿದೆ. ಲಾಸ್ಟ್ ವಿಡಿಯೋದಲ್ಲೆಲ್ಲ ನೀವು ನೋಡಿರ್ತೀರ ಕುಂಬಳಕಾಯಿ ಗಿಡ ನಾನು ಆಲ್ಮೋಸ್ಟು ಎಲ್ಲ ವಿಡಿಯೋದಲ್ಲೂ ತೋರಿಸಿದ್ದೀನಿ ಅಲ್ಲಿಂದು. ಈ ಸತಿ ತುಂಬ ಚೆನ್ನಾಗಿ ಕಾಯಿ ಬಿಟ್ಟಿದೆ, ಸ್ವಲ್ಪ ಜಾಸ್ತಿನೇ ಬಿಟ್ಟಿತ್ತು ಈ ಸತಿ. ಇದು ವೆರೈಟಿನೇ ಚಿಕ್ಕ ಕುಂಬಳಕಾಯಿ, ಹಂಗಾಗಿ ಇಷ್ಟೇ ಇದು ಸೈಜ್ ಬರೋದು, ಆದರೆ ಜಾಸ್ತಿನೇ ಬಿಟ್ಟಿದ್ದಾವೆ ಈ ಸತಿ. ಇವರು ಏನು ಬೇರೆ ಏನೋ ಕೆಮಿಕಲ್ ಫರ್ಟಿಲೈಸರ್ಸ್ ಏನೂ ಯೂಸ್ ಮಾಡಿಲ್ಲ. ಮೇಕೆ ಸಾಕಿದಾರಲ್ವ, ಅದ್ರದ್ದೇ ಗೊಬ್ಬರ ಹಾಕ್ತಾರೆ ಅಷ್ಟೇನೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು. ನೋಡಿ ಇದು ಎಷ್ಟು ದಪ್ಪ ಆಗಿದೆ. ಇದನ್ನು ಒಂದನ್ನು ಹಾರ್ವೆಸ್ಟ್ ಮಾಡ್ಕೊಂಡ್ವಿ. ಮತ್ತು ಇಲ್ಲಿ ಗಾರ್ಡನಿಗೆ ಬಂದರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೆಂತ್ಯ ಸೊಪ್ಪು, ಬೆಂಡೆಕಾಯಿ, ಹಾಗೆಯೇ ಮೂಲಂಗಿ ಎಲ್ಲ ಹಾಕ್ಕೊಂಡಿದ್ದಾರೆ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಬಂದಿದೆ ಅಂದ್ಬಿಟ್ಟು. ಮತ್ತು ಬೀನ್ಸನ್ನು ಹಾಕಿದ್ದಾರೆ ನೋಡಿ. ಇವಾಗೆಲ್ಲ ಚಿಕ್ಕ ಚಿಕ್ಕದಾಗಿ ಗ್ರೋ ಆಗ್ತಾಯಿದೆ. ಆದರೆ ಏನೊಂದು ಪ್ರಾಬ್ಲಮ್ ಇಲ್ಲ ಅಂದರೆ, ಯಾಕೆ ಆ ರೀತಿ ಕಡ್ಡಿ ಎಲ್ಲ ಹಾಕಿದ್ದಾರೆ ಅಂದರೆ ನವಿಲು ತಿನ್ನೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದೆಯಂತೆ. ಹಂಗಾಗಿ ಆ ರೀತಿ ಕಡ್ಡಿ ಎಲ್ಲ ಇಟ್ಟಿದ್ದಾರೆ, ಅಂದರೂ ಬಿಟ್ಟಿಲ್ಲ. ಅದು ಒಂದು ಸ್ವಲ್ಪ ಕಡೆ ಆಲ್ಮೋಸ್ಟ್ ಆಲ್ರೆಡಿ ತಿಂದ್ಬಿಟ್ಟಿದೆ ಸ್ವಲ್ಪ. ಈ ಕಡೆ ಹಾಕಿರೋದು ಮೆಂತ್ಯ ಸೊಪ್ಪು ನೋಡಿ, ಇದಾಗಲೇ ಎರಡೆರಡೆಲ್ಲ ಬರೋಕ್ಕೆ ಸ್ಟಾರ್ಟ್ ಆಗಿದೆ. ನೆಕ್ಸ್ಟು ಎರಡು ದಿವಸ ಮಾಡಿರೋದು ವಿಡಿಯೋ ಇದರಲ್ಲೇ ಇದೆ. ನಾನು ಎರಡು ವಿಡಿಯೋನೂ ಇದರಲ್ಲಿ ಹಾಕಿದ್ದೀನಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದು ಪಪ್ಪಾಯ ಗಿಡ ಹಾಕಿರೋದು, ಬಾಳೆ ಪಪ್ಪಾಯ ಎಲ್ಲ ಹಾಕಿದ್ದಾರೆ. ನೋಡ್ಬೋದು ನೀವು, ತುಂಬ ಚೆನ್ನಾಗಿ ಬರ್ತಿದೆ, ಹೂವು ಎಲ್ಲ ಆಗೋಕ್ಕೆ ಸ್ಟಾರ್ಟ್ ಆಗಿದೆ. ಇದು ಚಪ್ರದ ಅವರೆಕಾಯಿ. ನಾನು ಲಾಸ್ಟ್ ವಿಡಿಯೋದಲ್ಲಿ ಇದಕ್ಕೆ ನೀಮ್ ಆಯಿಲು ಮತ್ತು ಇದು ಸ್ಪ್ರೇ ಮಾಡಿರೋದು ಹಾಕಿದ್ದೆ, ಹುಳ ಎಲ್ಲ ಬಂದಿದೆ ಅಂದ್ಬಿಟ್ಟು. ನೋಡಿ, ಸ್ಪ್ರೇ ಮಾಡಾದಮೇಲೆ ಒನ್ ವೀಕ್ ಆಫ್ಟರ್ ಒನ್ ವೀಕಿಗೆ ಎಷ್ಟು ಚೆನ್ನಾಗಿ ಚಪ್ರದ ಅವರೆಕಾಯಿ ಆಗಿದೆ ಅಂದ್ಬಿಟ್ಟು ನೀವೇ ನೋಡ್ಬೋದು. ಲಾಸ್ಟ್ ವಿಡಿಯೋಗೂ ಇವಾಗೂ ನಿಮಗೆ ಗೊತ್ತಾಗ್ತಾ ಇರುತ್ತೆ ಎಕ್ಸ್ಪೆರಿಮೆಂಟ್. ಅದಕ್ಕೆ ನಾನು ಅದು ಆದಮೇಲೆ ಒಂದು ವೀಕ್ ಆದಮೇಲೆ ಹೋಗಿ ವಿಡಿಯೋ ಮಾಡ್ಕೊಂಡು ಬಂದೆ ನಿಮ್ಗೆ ತೋರ್ಸೋಕ್ಕೆ ಅಂತಲೇ. ಈಗ ನೋಡಿ ಫ್ಲವರಿಂಗು ಜಾಸ್ತಿ ಆಗಿದೆ ಮತ್ತು ಚಪ್ರದ ಅವರೆಕಾಯಿ ಬಿಡೋದೂ ಜಾಸ್ತಿ ಆಗಿದೆ. ಇಷ್ಟು ಹರ್ಡ್ಕೊಂಡಿದೆ ಇವಾಗ. ಮೆಣಸಿನ ಗಿಡ ಎಲ್ಲ ಹೋಯ್ತು, ಆಲ್ಮೋಸ್ಟ್ ಎಲ್ಲ ಹಾರ್ವೆಸ್ಟ್ ಮಾಡ್ಕೊಂಬಿಟ್ವಿ. ನೋಡಿ ಇದು ಕುಂಬಳ ಬಳ್ಳಿ ಇನ್ನೂ ಸ್ವಲ್ಪ ಡ್ರೈ ಆಯ್ತಲ್ವ, ಇವಾಗ ಕುಂಬಳಕಾಯಿ ಇನ್ನೂ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ನಮಗೆ, ಎಷ್ಟು ಕುಂಬಳಕಾಯಿ ಇದ್ದಾವೆ ಅಂದ್ಬಿಟ್ಟು. ನೋಡಿ ಇದು ಅಷ್ಟೇ ತುಂಬ ಚೆನ್ನಾಗಿ ಸೈಜ್ ಬಂದಿದೆ ಮತ್ತು ತಿರ್ಗಾ ಈಚಾಗ್ತಾ ಇದೆ ಗಿಡದಲ್ಲಿ. ಇವೆಲ್ಲ ಹಾರ್ವೆಸ್ಟ್ ಮಾಡಿಕೊಂಡ್ರೆ ಅದೆಲ್ಲ ಸ್ವಲ್ಪ ದೊಡ್ಡದಾಗುತ್ತೆ. ಇಲ್ಲಿ ನೋಡ್ಬೋದು ನೀವು ಈಚು ಎರಡು ಈಚು ಬಂದಿದೆ, ಎಷ್ಟು ಚೆನ್ನಾಗಿ ಈಚಾಗ್ತಾ ಇದ್ದಾವೆ ಅಂದ್ಬಿಟ್ಟು. ನೋಡಿ ಇದೆಲ್ಲ ದೊಡ್ಡದು ಆಗಿದೆ ಸೈಜು.
ನೋಡಿ, ತುಂಬ ಚೆನ್ನಾಗಿ ಬಂದಿದೆ ಈ ಸತಿ. ಇದು ಮಿನಿ ಪಂಪ್ಕಿನ್ ಅಂತಲೇ ಅದು, ಅದಷ್ಟೇ ಬರೋದು, ಬೆಳೆಯೋದೇ ಅಷ್ಟದು. ಆ ವೆರೈಟಿ ಹಾಕಿದ್ದಾರೆ. ಇಲ್ಲಿ ಸ್ವಲ್ಪ ನೀರಿಲ್ದಲೇ ಇರೋದ್ರಿಂದ ಹಾಗಲಕಾಯಿ ಎಲ್ಲ ಒಣಗೋಗಕ್ಕೆ ಸ್ಟಾರ್ಟ್ ಆಗಿದೆ. ಗಿಡ ಒಂದು ಸ್ವಲ್ಪ ಬಿಟ್ಟಿತ್ತಂತೆ, ಆಮೇಲೆ ಎಲ್ಲ ಒಣಗೋಗಕ್ಕೆ ಸ್ಟಾರ್ಟ್ ಆಗಿದೆ. ಮತ್ತು ನೋಡಿ, ಕನಕಾಂಬ್ರನೂ ಅಷ್ಟೇ ತುಂಬ ಚೆನ್ನಾಗಿ ಹೂವು ಬಿಟ್ಟಿತ್ತು. ಸ್ವಲ್ಪನೇ ಇದ್ದಿದ್ದರಿಂದ ಹಾರ್ವೆಸ್ಟ್ ಮಾಡೋಕ್ಕೆ ಹೋಗಲಿಲ್ಲ, ಗಿಡದಲ್ಲೇ ಇರಲಿ ಅಂತ ಹಾಗೆ ಬಿಟ್ವಿ. ಮತ್ತು ಅವರೆಕಾಯಿನೂ ಅಷ್ಟೇ ಸ್ವಲ್ಪ ಒಂದೊಂದು ಟೈಮಿಗೆ ಒಂದೊಂದು ಅರ್ಧ ಅರ್ಧ ಕೆ ಜಿ ಅಷ್ಟಾದರೂ ಅವರೆಕಾಯಿನೂ ಸಿಗ್ತಾಯಿದೆ ಅಂತೆ. ತುಂಬ ಚೆನ್ನಾಗಿ ಬಿಟ್ಟಿತ್ತು. ಇಲ್ಲೆಲ್ಲ ನೋಡಿ, ಇದು ಕಲ್ಲಂಗಡಿ ಬೀಜ ಹಾಕಿರೋದು, ಎಷ್ಟು ಚೆನ್ನಾಗಿ ಬಂದಿದೆ ಗಿಡಗಳು ಅಂತ ನೋಡಿ. ಇಲ್ಲೂ ಹಾಕಿದ್ದಾರೆ, ಒಂದು ಐದಾರು ಹತ್ರ ಕಲ್ಲಂಗಡಿ ಬೀಜಗಳು ಹಾಕಿದ್ದಾರೆ. ತುಂಬ ಚೆನ್ನಾಗಿ ಗ್ರೋ ಆಗ್ತಾಯಿದೆ. ನೆಕ್ಸ್ಟು ಈಗ ಕುಂಬಳಕಾಯಿ ಬಳ್ಳಿ ಹರಡ್ಕೊಂಡಿರಂಗೆ ಇದೆಲ್ಲ ಹರಡ್ಕೊಂಡಿರುತ್ತೆ. ಇದೇ ರೀತಿ ಗಾರ್ಡನ್ ವೀಡಿಯೋಸ್ಗೆ ನೀವು ನನ್ನ ಸ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇಲ್ಲೆಲ್ಲ ಗೆಣಸು ಹಾಕಿದ್ರು, ಅದೆಲ್ಲ ತೆಗೆದ್ಬಿಟ್ಟು ಇವಾಗ ತಿರ್ಗಾ ಹಾಕಿದಾರಂತೆ. ನೋಡಿ ಎಷ್ಟು ಚೆನ್ನಾಗಿ ಎಲ್ಲ ಮಣ್ಣೆಲ್ಲ ಲೂಸ್ ಮಾಡಿ ಹಾಕಿದ್ದಾರೆ. ನೆಕ್ಸ್ಟ್ ಟೈಮ್ ಹೋದಾಗ ಇದ್ರದ್ದು ಹೇಗಿರುತ್ತೆ ಅಪ್ಡೇಟ್ ಅಂತ ನಾನು ನಿಮಗೆ ತೋರಿಸ್ತೀನಿ. ಈ ಸತಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಹಾಕಿದ್ದಾರೆ. ಮತ್ತು ಮೇಕೆ ಸಾಕಿದ್ದಾರೆ ಅಂತ ಹೇಳಿದ್ನಲ್ಲ, ಅದಕ್ಕೆ ಹುಲ್ಲು ಸ್ವಲ್ಪ ಹಾಕ್ಕೊಂಡಿದ್ದಾರೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಗ್ರೀನಾಗಿ ನೋಡೋಕ್ಕೆ. ಇಲ್ಲೇ ಕಲ್ಲಂಗಡಿ ಹಣ್ಣಿಂದೆಲ್ಲ ಹಾಕಿರೋದ್ರಿಂದ ನೆಕ್ಸ್ಟ್ ಟೈಮ್ ಅಂತೂ ಫುಲ್ಲಾಗಿರುತ್ತೆ ಅಂದ್ಕೊಂಡಿದ್ದೀನಿ ನಾನು ಹೋದಾಗ. ನೋಡೋಣ ನೆಕ್ಸ್ಟ್ ಟೈಮ್ ಹೇಗಿರುತ್ತೆ ಅಂದ್ಬಿಟ್ಟು. ಮತ್ತು ಇಲ್ಲೆಲ್ಲ ನೋಡಿ ಕೊ ತೋರಿಸಿದ್ನಲ್ವ, ನವಿಲೆಲ್ಲ ತಿನ್ನೋಕ್ಕೆ ಸ್ಟಾರ್ಟ್ ಆಗಿದೆ ಅಂದ್ಬಿಟ್ಟು. ನೋಡಿ ಮೆನ್ ಬೇರೆ ಸೊಪ್ಪೆಲ್ಲ ಸ್ವಲ್ಪ ಹೋಗಿದೆ, ಇದು ಕಡ್ಡಿ ಮುಚ್ಚಿರೋದಕ್ಕೆ ಮಾತ್ರ ಮೆಂತ್ಯ ಸೊಪ್ಪು ತುಂಬ ಚೆನ್ನಾಗಿ ಬಂದಿದೆ. ಇನ್ನೊಂದು ಒಂದು ಟೆನ್ ಡೇಸಲ್ಲಿ ಹಾರ್ವೆಸ್ಟ್ ಮಾಡ್ಕೋಬೋದು. ಆವಾಗ ಸ್ವಲ್ಪ ಉದ್ದ ಆಗಿರುತ್ತೆ, ಇವಾಗ ಇನ್ನೂ ಸ್ವಲ್ಪ ಚಿಕ್ಕ ಚಿಕ್ಕದಿದೆ. ಆವಾಗ ಇನ್ನು ಟೆನ್ ಡೇಸ್ ಬಿಟ್ಟು ಹಾರ್ವೆಸ್ಟ್ ಮಾಡಿಕೊಂಡ್ರೆ ನಮಗೆ ಒಳ್ಳೆ ಸೊಪ್ಪು ಸಿಗುತ್ತೆ. ನೋಡಿ ಇದು ಇವಾಗ ಇವಾಗೂ ಹಾರ್ವೆಸ್ಟ್ ಮಾಡ್ಕೋಬೋದು, ಆದರೆ ತುಂಬ ಚಿಕ್ಕ ಚಿಕ್ಕದಿದೆ. ಅದ್ರ ಜೊತೆಗೆ ಸ್ವಲ್ಪ ಕೋಳಿಗಳನ್ನು ಸಾಕಿದ್ದಾರೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಕೋಳಿಗಳು. ಅಷ್ಟೇ ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಯಾರ್ಯಾರಿಗೆಲ್ಲ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಲೈಕ್ ಮಾಡಿ. ವಿಡಿಯೋ ಏನು ಏನು ಅನ್ನಿಸ್ತು ವಿಡಿಯೋ ನಿಮಗೆ ಅಂದ್ಬಿಟ್ಟು ಕಮೆಂಟ್ ಮಾಡಿ ಹೇಳಿ friends. Thank you, thank you for watching.